ಒಂಬತ್ತಾಗುತ್ತೋ, ಹನ್ನೊಂದಾಗುತ್ತೋ, ಹದಿನೈದು ಆಗುತ್ತೋ, ಅಲ್ಲಿ ಮ್ಯಾಲೆ ಕುಂತ ಆಟ ಆಡಿಸ್ತಾನೆ. ನಾವೆಲ್ಲರೂ ಗೊಂಬೆಗಳು.
ಸರ್ ಈಗ
ಈ ಸಲ ನಿರ್ಣಾಯಕ
ಆಟ ಆಡಿಸೋ ಮೇಲೆ ಒಬ್ಬಿದ್ದಾನೆ, ನಾವೆಲ್ಲ ಗೊಂಬೆಗಳು.
ಸರ್ ಈಗ
ಗೊಂಬೆಯಾಗಿ ನಾವು ಆಟ ಆಡಿಸ್ತೀವಿ.
ನಿಮ್ಗೆ ವಿಶ್ವಾಸ ಇದೆಯಾ ಸರ್?
ಈ ಸಲ ಜೋಡೆತ್ತು ನಿರ್ಣಾಯಕ ಆಗ್ತಿರ ಪಂಚಾಯತ್.
ನಿಮ್ಮ ಬಣನೇ ಅಧಿಕಾರ ಹಿಡಿತೇನೆ ಸರ್.
ಈ ಸಲ D C C ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷರಲ್ಲಿ ಜೋಡೆತ್ತುಗಳು ನಿರ್ಣಾಯಕರಾಗ್ತಿರಂತ.
ಸಮಯ ಉತ್ತರ ಕೊಡುತ್ತೆ. ಸಮಯಾನುಸಾರವಾಗಿ ಅವೆಲ್ಲ ಕಾಲ ನಿರ್ಣಯಗಳನ್ನು.
ಸರ್ ಈಗ
ಸರ್, ತಾವು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಇಲ್ಲ ಸರ್?
ಅಲ್ಲ, ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿನ, ಇಲ್ಲಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅಂತ ಹೇಳಿ.
ಇವತ್ತಿನ ತನಕನೂ ಇಲ್ಲ, ಮುಂದೂ ಇಲ್ಲ.
ಸರ್
ನಾನು ಕೇಳಿ, ಇಲ್ಲಿ ಇಲ್ಲಿ ಕೇಳಿ ಇಲ್ಲಿ ಕೇಳಿ ನಾನು ಶಾಸಕನಾಗಿದ್ದೆ, ಮಂತ್ರಿಯಾಗಿದ್ದೆ, ಸಹಕಾರಿ ಮಂತ್ರಿಯಾಗಿದ್ದೆ, ಉಪಮುಖ್ಯಮಂತ್ರಿಯಾಗಿದ್ದೆ, ಅನೇಕ ಇಲಾಖೆಗಳನ್ನು ನೋಡಿದ್ದೀನಿ.
ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿನ ಇಲ್ಲಿದ ಅಂತ.
ಇಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದ್ದೀನಿ, ಅಧ್ಯಕ್ಷ ಆಗಿದ್ದೀನಿ, ಅಪೆಕ್ಸ್ ಬ್ಯಾಂಕ್ದಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದ್ದೀನಿ. ಬೇರೆಯವರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ನನ್ನ ಬಯಕೆ ಇದೆ. ನಾನು ವೈಯಕ್ತಿಕವಾಗಿ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಆಲೋಚನೆ ನಾನು ಮಾಡಿಲ್ಲ.
ಸರ್ ಇತ್ತೀಚೆಗೆ.